ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೋ ಎಲ್ರಿಗೂ ಧನ್ಯವಾದಗಳು. ಇವತ್ತಿನ ಟಾಪಿಕ್ ಬಂದು ನೀವು ನಂಬಿರುವಂಥ ದೇವರು ನಿಮಗೆ ಏನು ಮೆಸೇಜಸನ್ನು ಕೊಡ್ತಾ ಇದ್ದಾರೆ, ನಿಮಗೆ ಏನು ಸೊಲ್ಯೂಷನ್ನ ಕೊಡ್ತಾ ಇದ್ದಾರೆ ಅಂತ ಇದೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಇದು ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಳಿ. ನೀವು ನಂಬಿರುವಂಥ ದೇವರು ನಿಮಗೆ ಯಾವ ಮೆಸೇಜನ್ನು ನಿಮಗೆ ಕೊಡ್ತಾ ಇದ್ದಾರೆ? ಏನೋ ಒಂದು ಸೆಲೆಬ್ರೇಷನ್ ಮಾಡಬೇಕು ಅಂತ ನೀವು ಅಂದ್ಕೊಂಡಿರ್ಬೋದು. ಕೆಲವರು ಡಿಪ್ರೆಷನ್ ಲೆವೆಲ್ಗೆ ಹೋಗಿರ್ಬೋದು. ನಿಮ್ಮ ಜಾಬ್, ಕೆರಿಯರ್ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಎನರ್ಜಿ ಕೂಡ ಡೌನ್ ಆಗಿರುವಂಥದ್ದು ಕೂಡ ಇದೆ. ನನ್ನ ಜೀವನಕ್ಕೆ ತುಂಬ ನೋವಾಗಿದೆ, ಯಾಕೆ ಎಲ್ಲವನ್ನು ಬಿಟ್ಟು ಕೆಲವರು ತುಂಬ ಸ್ಲೋ ಆಗಿಬಿಟ್ಟಿದ್ದೀರ. ನನಗೆ ಸದ್ಯಕ್ಕೆ ಏನು ಬೇಡ ಅಂತ ಸ್ಲೋ ಆಗಿಬಿಟ್ಟಿದ್ದೀರಾ. ಮತ್ತು ಕೆಲವರು ಫೈನಾನ್ಷಿಯಲಿ ಕೂಡ ತುಂಬ ಲಾಸನ್ನು ಕಾಣ್ತಾ ಇದ್ದೀರಾ, ಅದಕ್ಕೂ ಕೂಡ ಸಪೋರ್ಟ್ ಬರ್ತಾ ಇದೆ. ತುಂಬ ಜನ ಪ್ರಯಾಣ ಕೂಡ ಮಾಡ್ತಾ ಇದ್ದಾರೆ. ನಿಮಗೆ ಕೆಲವ್ರಿಗೆ ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ಯಾವುದೇ ವಿಚಾರವಾಗಿ, ಒಂದು ಜಾಬ್ ವಿಚಾರವಾಗಿ ಆಗಿರ್ಬೋದು. ಕೆಲವರು ತುಂಬ ಡಿಪ್ರೆಷನ್ ಲೆವೆಲ್ಗೆ ಹೋಗಿರುವಂಥದ್ದು ಕೂಡ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ನ ಕೆಲವರು ನೋವನ್ನು ತಿಂತಾ ಇರ್ಬೋದು. ಥರ್ಡ್ ಪಾರ್ಟಿಯಿಂದನೂ ಕೂಡ ಕೆಲವ್ರಿಗೆ ತುಂಬ ನೋವನ್ನು ಆಗಿರುವಂಥದ್ದು ಕೂಡ ಇದೆ. ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದಾರೆ, ಅದರಿಂದನೂ ಕೂಡ ಸ್ವಲ್ಪ ಫೈನಾನ್ಷಿಯಲಿ ಯೋಚನೆ ಮಾಡ್ತಾ ಇರ್ಬೋದು ಅಂತ ಕೂಡ ಇದೆ. ನಿಮ್ಮ ಜೀವನಕ್ಕೆ ಒಂದು ಏನು ಅಂದರೆ ಒಂದು ಏನೇನೋ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ರಿ, ಅದರಿಂದ ಕೂಡ ಹೊರಗಡೆ ಬರ್ತಾ ಇದ್ದೀರಾ. ನಿಮಗೆ ಸಜೆಷನ್ ಕೊಡ್ತಾ ಇದ್ದಾರೆ ನೀವು ನಂಬಿರುವಂಥ ದೇವರು ಪ್ರೀತಿ ವಿಚಾರವಾಗಿ ನಿಮಗೆ ವಾಪಸ್ ಬರ್ತಾ ಇದೆ. ನಿಮ್ಮ ಲವರ್, ನಿಮ್ಮ partner, husband and wife relationship ಇವರೆಲ್ಲ ಕೂಡ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾ ಇದ್ದಾರೆ. ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸು ಕೂಡ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾ ಇದ್ದಾರೆ ಅಂತ ಭರವಸೆನ ಕೊಡ್ತಾ ಇದ್ದಾರೆ. ತುಂಬ ನೀವು ಏನು ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ನೋವುಗಳನ್ನು ನೀವೇ ತಿಂತಾ ಇದ್ದೀರಾ, ಮತ್ತು ಬೇರೆಯವರಿಂದನೂ ಕೂಡ ನೀವು ಮೋಸ ಹೋಗ್ತಾ ಇದ್ದೀರಾ. ಬೇರೆಯವ್ರ ಕಡೆಯಿಂದನೂ ಕೂಡ ನೀವು ತುಂಬ ಮೋಸ ಹೋಗ್ತಾ ಇದ್ದೀರಾ. ಅದ್ರ ಕಡೆ ಎಚ್ಚರಿಕೆನ ಇರಿ. ನಿಮ್ಮ ಲವ್ ಕಡೆ ಗಮನನ ಕೊಡಿ. ಕೆಲವರು ಚೈಲ್ಡ್ಹುಡ್ ಫ್ರೆಂಡ್ಸ್ ಬರ್ತಾ ಇದ್ದಾರೆ, ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ, ನೀವು ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ. ಟ್ರಾವೆಲ್ ಮಾಡ್ತಾ ಇದ್ದೀರಾ, ನಿಮ್ಮ ಜೊತೆ ಯಾವಾಗಲೂ ನಾನು ಇರ್ತೀನಿ, ನಿಮಗೆ ಮೋಸ ಆಗೋದಕ್ಕೆ ನಾನು ಬಿಡೋದಿಲ್ಲ ಅನ್ನೋದು ಕೂಡ ಭರವಸೆನ ಕೊಡ್ತಾ ಇದ್ದಾರೆ. The strength card ಬಂದಿರೋದ್ರಿಂದ ನೀವು ಏನೂ ವರಿ ಮಾಡಬೇಕಾಗಿಲ್ಲ. ನಿಮಗೆ ನೀವು ಮೋಸ ಮಾಡ್ತಾ ಇದ್ದೀರಲ್ಲ, ಅದ್ರ ಕಡೆ ಗಮನನ ಕೊಡ್ಕೊಳ್ಳಿ. ಬೇರೆಯವರಿಂದನೂ ಮೋಸ ಹೋಗ್ತಾ ಇರ್ಬೋದು. ಒಂದು ಆಪರ್ಚುನಿಟಿ ವಿಚಾರವಾಗಿಯೂ ಕೂಡ, ಮತ್ತು ಯಾರೋ ನಿಮಗೆ ಒಂದು ಗೊತ್ತಿಲ್ಲದಿರೋ ರೀತಿ ಮೋಸ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರುವಂಥವ್ರೆ, ನಿಮ್ಮ ಲೈನಲ್ಲೇ ಇರುವಂಥವ್ರು. ತುಂಬ ಅಂದರೆ ತುಂಬ ಡಿಪ್ರೆಷನ್ ಲೆವೆಲಲ್ಲಿ ನೀವು ಹೋಗ್ತಾ ಇದ್ದೀರಾ. ಥರ್ಡ್ ಪಾರ್ಟಿ ವಿಚಾರವಾಗಿ ಯೋಚನೆ ಮಾಡಬೇಡಿ. ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ನೈಟೆಲ್ಲ ನಿದ್ದೆನೇ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತಿದೆ. ತುಂಬ ಅಂದರೆ ಯಾರಿಗೂ ಹೇಳೋಕ್ಕಾಗದೇ ಇರೋವಂಥ ಪರಿಸ್ಥಿತಿಲೂ ಕೂಡ ಕೆಲವರು ಇರ್ಬೋದು. ತುಂಬ ಅಂದರೆ ತುಂಬ ದಿನಗಳೇ ಆಗೋಗಿದ್ದಾವೇನೋ ನೀವು ತುಂಬ ಖುಷಿಯಾಗಿದ್ದು, ತುಂಬ ದಿನಗಳೇ ಆಗೋಗಿದ್ದಾವೆ. ನೀವು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಮಿನಿಮಮ್ ಅಂದರೆ ಒಂದು 9 ಮಂತ್ಸಿಂದನೂ ಕೂಡ ಆಗಿರುವಂಥದ್ದು. ಒಂದು 9 ಮಂತ್ಸ್ ಆಗಿರ್ಬೋದು, ಕೆಲವ್ರಿಗೆ 2-3 ಮಂತ್ಸ್ ಆಗಿರ್ಬೋದು ಅಂತಲೂ ಕೂಡ ಇದೆ. ಇದೆಲ್ಲದ್ರ ಜೊತೆಗೆ ಯಾವುದ್ಯಾವುದಕ್ಕೆ ಏನೇನು ಪ್ರಾಬ್ಲಮ್ಸ್ ಇದ್ದಾರೆ, ನಾನು ನಿಮ್ಮನ್ಗೆ ಸ್ಟ್ರೆಂತ್ ಆಗಿ ನಿಲ್ತೀನಿ ಅಂತ ನೀವು ನಂಬಿರುವಂಥ ದೇವರು ನಿಮ್ಮ ಕಡೆ ಇದ್ದಾರೆ. ಯೋಚನೆ ಮಾಡಬೇಡಿ. ಆರೋಗ್ಯದ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ ಅಂತ ಇದೆ. ಆರೋಗ್ಯದ ಕಡೆನೂ ನೀವು ಸರಿಯಾಗಿ ಗಮನನ ಕೊಡ್ತಾ ಇಲ್ಲ, ಬರೀ ಯೋಚನೆ ಮಾಡಿ ಮೋಸ ಆಗಿರೋದನ್ನು ಯೋಚನೆ ಮಾಡ್ತಾ ಇದ್ದೀರಾ. ಅದ್ರ ಕಡೆ ಜಾಸ್ತಿ ಗಮನನ ಕೊಡ್ತಾ ಇದ್ದೀರಾ. ನಿಮ್ಗೆ ಮೋಸ ಆಗಿರೋದು ತುಂಬ ನೋವಾಗಿರುವಂಥದ್ದು ಇದೆ. ಆರೋಗ್ಯ ಸಮಸ್ಯೆನೂ ಕೂಡ ತುಂಬ ಎದುರಿಸ್ತಾ ಇರ್ಬೋದು. ನಿಮ್ಮನ್ನು ನೀವು ಪರ್ಮನೆಂಟಾಗಿ ನನ್ನಿಂದ ಇನ್ನೇನು ಮಾಡೋಕ್ಕೆ ಆಗೋಲ್ಲ ಅನ್ನೋದ ನೆಗೆಟಿವ್ ಥಿಂಕ್ಗಳನ್ನು ನೀವು ಇಟ್ಕೊಂಡಿದ್ದೀರಾ. ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಯಾಕೆ ನೆಗೆಟಿವ್ ಥಿಂಕ್ಗಳನ್ನು ಇಟ್ಕೊಂಡಿದ್ದೀರಾ? ಇವತ್ತು ಕಷ್ಟ ಇದೆ ಅಂತ ಅಂದರೆ ನಾಳೆ ನೆಕ್ಸ್ಟ್ ಲೈನೇ ಸುಖ ನೆಮ್ಮದಿ ಅನ್ನೋದು ಇರುತ್ತೆ. ಇವಾಗ ಯಾವ ರೀತಿ ಪೇನನ್ನು ತಿಂತಾ ಇದ್ದೀರಾ, ಅದಕ್ಕೆ ನಿಮ್ಮ ಜೊತೆ ಯಾವಾಗಲೂ ನಿಮ್ಮ ದೇವರು ಇದ್ದೇ ಇರ್ತಾರೆ. ನೀವು ಒಂದು ತುಂಬ ನೋವಾಯಿತು ಅಂದರೆ ನೀವು ಏನು ಮಾಡಬೇಕು ಅಂದರೆ ಒಂದು ಕ್ರಿಯೇಟಿವಿಟಿ ಕಡೆ ಗಮನನ ಕೊಡಿ, ನಿಮ್ಮ ಕೆಲಸದ ಕಡೆ ಗಮನನ ಕೊಡಿ. ಯಾರೋ ಇಂದ ಸಜೆಷನ್ ಮಾಡ್ತಾ ಇದ್ದಾರೆ ನಿಮಗೆ, ಅದ್ರ ಕಡೆ ಗಮನನ ಕೊಡಿ. ಅದರಿಂದನೂ ಕೂಡ ನೀವು ಒಂದು ಸ್ವಲ್ಪ ಹೊರಗಡೆ ಬರ್ತೀರಾ. ಮತ್ತು ಕೆಲವರು ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ, ತುಂಬ ನೋವಲ್ಲಿದ್ದೀರಾ, ನನ್ನ ಕೈಲಿ ಆಗ್ತಾ ಇಲ್ಲ, ಏನು ಮಾಡಲಿ ದೇವ್ರೆ ಅನ್ನೋರು ಕೂಡ ತುಂಬ ಜನ ಇದ್ದಾರೆ. ಆ ಡಿಪ್ರೆಷನ್ ಲೆವೆಲಲ್ಲಿ ಇರೋದ್ರಿಂದ ಅದರಿಂದ ಹೊರಗಡೆ ನಮಗೆ ಬರೋಕ್ಕಾಗ್ತಾ ಇಲ್ಲ. ಒಬ್ಬರು ಎಲ್ತ್ ವಿಷಯವಾಗಿಯೂ ಕೂಡ ತುಂಬ ನೋವು ತಿಂತಾ ಇದ್ದಾರೆ. ಮತ್ತು ಪಾಪು ಆಗಿಲ್ಲ ಅನ್ನೋ ಕಾರಣಕ್ಕೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ, ಅದರಿಂದನೂ ಕೂಡ ನಿಮಗೆ ತುಂಬ ನೋವಾಗಿರುವಂಥದ್ದು ಕೂಡ ಇದೆ. ಆದರೆ ಅದರಿಂದನೂ ಕೂಡ ನೀವು ಹೊರಗಡೆ ಬರ್ತಾ ಇದ್ದೀರಾ, ಸಜೆಷನ್ನ ಕೊಡ್ತಾ ಇದ್ದಾರೆ. ನೀವು ನಂಬಿರುವಂಥ ದೇವರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ ಅಂತ ಕೂಡ ಬಂದಿದೆ. ನಿಮ್ಮನ್ನು ಫಸ್ಟು ನೀವು ಚೇಂಜ್ ಮಾಡ್ಕೋಬೇಕಾಗಿದೆ. ಸೊಲ್ಯೂಷನ್ನ ನಿಮ್ಮ ಕೈಲೇ ಇರುವಂಥದ್ದು, ನೀವೇ ಸೊಲ್ಯೂಷನ್ಗಳಿಗೆ ಪರಿಹಾರಗಳನ್ನು ಹುಡ್ಕುವಂಥದ್ದು ಕೂಡ ನೀವೇ ಮಾಡಬೇಕಾಗಿದೆ. ಅಕಸ್ಮಾತ್ ನೀವು ಆ ಥರ ಆಗಲಿಲ್ಲ ಅಂದರೆ ದಯವಿಟ್ಟು ನೀವು ನಂಬಿರುವಂಥ ದೇವರನ್ನು ಪ್ರೇಯರ್ ಮಾಡಿ, ಸರೆಂಡರ್ ಆಗಿ ಅವ್ರ ಹತ್ರ. ಅವರು ನಿಮಗೆ ಸಪೋರ್ಟಿಗೆ ಬರ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಇವಾಗ ಇರುವಂಥದ್ದಕ್ಕಿಂತ ಮುಂದೆ ಒಂದು ಟ್ರಾನ್ಸ್ಫಾರ್ಮೇಷನ್ನ ಕಾಣ್ತಾ ಇದೆ. ಇಷ್ಟು ದಿನ ಏನು ನೋವುಗಳನ್ನು ತಿಂದಿದ್ರಿ, ಆ ನೋವಿಂದ ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮಗೆ ಸಿಗ್ತಾ ಇದೆ.
ತುಂಬ ನೀವು ಮೋಸ್ಟ್ಲಿ ತುಂಬ ನೋವು ತಿಂತಾ ಇದ್ರೆ ನಿಮ್ಮ ಜೀವನಕ್ಕೆ ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ಮೇಲ್ನೋಟಕ್ಕೆ ನಿಮಗೆ ನಗ್ನಗ್ತಾ ನೀವು ಇರ್ಬೋದು. ಕೆಲವರು ತುಂಬ ಮೇಲ್ನೋಟಕ್ಕೆ ನಗ್ನಗ್ತಾ ನಾನು ಚೆನ್ನಾಗಿದ್ದೀನಿ ಅನ್ನೋರು ಕೂಡ ಇದ್ದಾರೆ. ಅದರಿಂದನೂ ಕೂಡ ನಿಮ್ಮ ಮನಸ್ಸಲ್ಲಿರುವಂಥದ್ದು ನೋವನ್ನು ನೀವು ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನಕ್ಕೆ ಒಂದು ಸ್ಟಾರ್ ಬರ್ತಾ ಇದೆ. ನೀವು ಇಷ್ಟು ದಿನ ಏನು ನೋವು ತಿಂತಾ ಇದ್ರಿ ಅಲ್ವಾ, ಜೀವನಕ್ಕೆ ದಿನೇ ದಿನೇ ಒಂದು ಸ್ಟ್ರಾಂಗ್ ಆಗುವಂಥ ಅವರು ಕೂಡ ನೀವು ಇದ್ದೀರಾ. ತುಂಬ ಸ್ಟ್ರಾಂಗನ್ನು ಆಗ್ತಾ ಇದ್ದೀರಾ. ತುಂಬ ಎತ್ತರಕ್ಕೆ ಹೋಗಬೇಕು, ಏನೋ ಒಂದು ಜೀವನದಲ್ಲಿ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡ್ತಾ ಇರ್ಬೋದು ನೀವು. ನಂಬಿಕೆನ ಇಡಿ, ನಾನು ಸರಿ ಹೋಗ್ತೀನಿ, ಈ ನೋವುಗಳಿಂದ ಹೊರಗಡೆ ಬರ್ತೀನಿ ಅನ್ನೋ ನಂಬಿಕೆನ ನೀವು ನಿಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡಿ. ನೀವು ನಮ್ಮ ಜೊತೆ ಇದ್ದೀರಾ ಅನ್ನೋದನ್ನು ಸ್ಟ್ರಾಂಗಾಗಿ ನಂಬಬೇಕು ಅಲ್ವಾ? ಬೇರೆ ಯಾರು ನಂಬೋದು ಬೇಡ ನಮಗೆ, ಯಾರನ್ನು ನಂಬೋದು ಬೇಡ ನಾವು. ಬಟ್ ನಾವು ನಂಬಿರುವಂಥ ದೇವರನ್ನ ನಂಬಿಕೆ ಇಟ್ಟಿದ್ದಲ್ಲಿ ನಮಗೆ ನಿಜವಾಗ್ಲೂ ತುಂಬ ಯಶಸ್ಸು ಸಿಗುವಂಥದ್ದು ಕೂಡ ಇದೆ. ಯಾರೆಲ್ಲ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅವರು ತುಂಬ, ಕೆಲವರು ಏನು ಕಂಪೇರ್ ಕೂಡ ಮಾಡ್ತಾ ಇದ್ದೀರಾ, ಅವ್ರ ಜೀವನದಲ್ಲಿ ಯಾಕೆ ಈ ಥರ ಎಲ್ಲ ಇದೆ, ನನ್ನ ಜೀವನಕ್ಕೆ ಯಾಕೆ ಇಂಥ ಕಷ್ಟಗಳು ಬರ್ತಾ ಇರುವಂಥದ್ದು, ಯಾಕೆ ಈ ಥರ ನನ್ನ ಜೀವನಕ್ಕೆ ಆಗುವಂಥದ್ದು ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ತುಂಬ ಕ್ರಿಟಿಕಲ್ ಸಿಚುಯೇಷನ್ನ ಎದುರಿಸ್ತಾ ಇರುವಂಥದ್ದು ಕೂಡ ನೀವು ಇರ್ಬೋದು. ತುಂಬ ಅಂದರೆ ತುಂಬ ಹೇಳ್ಕೊಳ್ಳೋಕ್ಕೆ ಆಗದೆ ಇರುವಂಥದ್ದು, ತುಂಬ ಮುಗ್ದೋಯ್ತು ಇನ್ನು ನನ್ನ ಜೀವನ ಅನ್ನೋದ್ರ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಲವ್ ಲೈಫ್ ಬಗ್ಗೆನೂ ಕೂಡ ಕೆಲವರು ಇನ್ನು ವಾಪಸ್ ಬರಲ್ಲ ಅನ್ನೋದ್ರ ಕಡೆನೂ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ನೀವು ನಂಬಿರುವಂಥ ಗುರುಗಳು ನಿಮಗೆ ಸಪೋರ್ಟನ್ನು ಮಾಡ್ತಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಕನಸುಗಳು ಯಾಕೆ ಈ ಥರ ಆಗ್ತಿದೆ ಅನ್ನೋದ್ರ ಕಡೆ ಜಾಸ್ತಿ ಫೋಕಸ್ ಮಾಡ್ತಾ ಇರ್ಬೋದು ನೀವು. ತುಂಬ ಕ್ರಿಟಿಕಲ್ ಆಗಿರುವಂಥದ್ದು, ಕಾಂಪ್ಲಿಕೇಟ್ ಆಗಿರುವಂಥದ್ದು ಕೂಡ ಇದೆ ನಿಮ್ಮ ಜೀವನಕ್ಕೆ. ಆ ಯೋಚನೆಯಲ್ಲೇ ತುಂಬ ಸಪ್ರೇಷನ್ ಲೆವೆಲ್ಗೆ ಹೋಗುವಂಥದ್ದು ಕೂಡ ಇದೆ. ನಿಮ್ಮ ಲವ್ ವಿಚಾರವಾಗಿಯೇ ತುಂಬ ಇದೆ ಇಲ್ಲಿ. ಅದರಿಂದನೂ ಕೂಡ ತುಂಬ ಬೇಜಾರಾಗಿರುವಂಥದ್ದು. ಬಟ್ ನಿಮಗೆ ನಿಮ್ಮ ಗುರುಗಳಿದ್ದಾರೆ, ಅವರನ್ನು ನಂಬಿ ಆಗಿರುವಂಥದ್ದನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ಆಗಿರುವಂಥದ್ದು ನಮ್ಮ ಕೈಲಿಲ್ಲ ಅಂದ್ರೂ ಕೂಡ ನೀವು ನಂಬಿರುವಂಥ ಗುರುಗಳು, ದೇವರು ಇವ್ರ ಕೈಲಿರುವಂಥದ್ದು. ಅದ್ರ ಬಗ್ಗೆನೇ ಯೋಚನೆ ಮಾಡಿ ತುಂಬ ಸಪ್ರೇಷನ್ ಲೆವೆಲ್ಗೆ ಹೋಗುವಂಥದ್ದು ಬೇಡ. ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕಿದೆ, ಅದನ್ನು ನೋಡಿ. ನಿಮಗೆ ನೀವು ಏನದು ನಿಮಗೆ ನೀವು ಫುಲ್ ಬ್ಲ್ಯಾಂಕ್ ಆಗಿ ಇರೋದಕ್ಕೆ ಹೋಗಬೇಡಿ, ನಿಮಗೆ ನೀವು ಮೋಸ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಂಥ ಕಾಂಪ್ಲಿಕೇಶನ್ ಇದ್ರೂ ಕೂಡ ಅದು ಒಂದು ಎಂಡಿಂಗ್ ಅನ್ನೋದು ಇರುತ್ತೆ, ಎಲ್ಲದಕ್ಕೂ ಒಂದು ಎಂಡಿಂಗ್ ಅನ್ನೋದು ಇರುತ್ತೆ. ಅದ್ರ ಕಡೆ ಗಮನನ ಕೊಡಿ.
ತುಂಬ ಬೇಜಾರಲ್ಲಿ ಇದ್ದೀರಾ ನೀವು, ತುಂಬ ಫೀಲ್ ಆಗುವಂಥದ್ದು ಕೂಡ ಇಲ್ಲಿ ಇದೆ. ನೀವು ನಂಬಿರುವಂಥ ಗುರುಗಳು, ನೀವು ನಂಬಿರುವಂಥ ದೇವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಯಾರೂ ಇಲ್ಲ ಅಂತ ಯಾಕೆ ತಿಳ್ಕೊತಾ ಇದ್ದೀರಾ? ನನಗೆ ಯಾರೂ ಇಲ್ಲ, ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ ನನ್ನ ಜೀವನಕ್ಕೆ, ಯಾರೂ ಬರ್ತಾ ಇಲ್ಲ ಅಂತ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಗುರುಗಳು, ನಿಮ್ಮ ದೇವರು ನಿಮ್ಮ ಜೊತೆ ಇದ್ದೇ ಇರ್ತಾರೆ, ಸಪೋರ್ಟ್ ಮಾಡ್ತಾರೆ. ನಿಮ್ಮ ಕನಸುಗಳನ್ನು ಒಂದೇ ಇದು ಸರಿ ಹೋಗಲಿಲ್ಲ ಅಂದರೆ ಮುಗ್ದೋಗಲ್ಲ ಅಲ್ಲ ಜೀವನ. ಒಂದು ವಿಷಯಕ್ಕೆ ನಾವು ಫುಲ್ ಡಿಪೆಂಡ್ ಆದರೆ ಮುಗ್ದೋಗಲ್ಲ ಜೀವನ, ಆಯಿತಾ? ಇನ್ನೊಂದು ವಿಷಯದ ಕಡೆನೂ ಕೂಡ ಗಮನನ ಕೊಡಬೇಕಾಗಿದೆ. ಅದು ಒಂದೇ ವಿಚಾರವಾಗಿ ಜೀವನನ ಫುಲ್ ಕಳೆಯುವಂಥದ್ದು ಬೇಡ, ಬೇರೆ ಕಡೆನೂ ನೋಡಿ, ಆಯಿತಾ? ಬೇರೆ ವಿಚಾರಗಳಿಗೂ, ಬೇರೆ ವಿಚಾರದ ಬಗ್ಗೆನೂ ಕೂಡ ನೀವು ತಿಳ್ಕೊಳ್ಳಿ. ನಿಮ್ಮ ಜೀವನ ಒಂದರಲ್ಲೇ ಮುಗ್ದೋಗುವಂಥದ್ದು ಕೂಡ ಅಲ್ಲ. ನಿಮ್ಮ ಗುರುಗಳನ್ನು ನೀವು ನಂಬಿ, ದೇವರನ್ನು ನಂಬಿ ನಿಮಗೆ ಸಪೋರ್ಟ್ ಕೂಡ ಮಾಡ್ತಾರೆ. ಒಬ್ಬ ಹೊಸ ಫ್ರೆಂಡ್ಸ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ನ್ಯೂ ಫ್ರೆಂಡ್ಸನ್ನು ಯಾವ ರೂಪದಲ್ಲಾದರೂ ಸರಿ ದೇವರು ಕಳಿಸ್ತಾರೆ ಅಂತಾರಲ್ವ, ನಿಮ್ಮ ಸಪೋರ್ಟಿಗೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನೀವು ಕ್ಲೋಸ್ ಫ್ರೆಂಡ್ಸು ನಿಮ್ಮ ಜೊತೆ ಇರುವಂಥವ್ರು ಕೂಡ ಆಗಿರ್ಬೋದು, ಅವರು ನಿಮ್ಮ ಸಪೋರ್ಟಿಗೂ ಇರುವಂಥದ್ದು ಕೂಡ ಇದೆ. ನೀವು ಜಾಸ್ತಿ ಕ್ರಿಯೇಟಿವಿಟಿ ಕಡೆ ಗಮನನ ಕೊಡಿ. ನಿಮ್ಮ ಜೀವನಕ್ಕೆ ಒಂದು ವಸ್ತನ್ನು ರೂಢಿಸ್ಕೊಳ್ಳಿ. ವಸ್ತು ಏನಾದರೂ ಇರಿದ್ರೆ ಅದನ್ನು ಕೂಡ ನೀವು ರೂಢಿಸ್ಕೊಳ್ಬೇಕಾಗಿದೆ. ಅದನ್ನು ಟ್ರೈ ಮಾಡಿ, ಅದರಿಂದನೂ ಕೂಡ ನಿಮಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ತಾಯಿ ಕಡೆಯಿಂದನೂ ಕೂಡ ನಿಮಗೆ ಹೆಲ್ಪ್ ಆಗುವಂಥದ್ದು ಇದೆ. ಕೆಲವರಿಗೆ ಈ ಹುಣ್ಣಿಮೆ ನೆಕ್ಸ್ಟ್ ಹುಣ್ಣಿಮೆ ಬರುತ್ತಲ್ವ, ಅಷ್ಟರೊಳಗಡೆ ಒಂದು ಕ್ರಿಟಿಕಲ್ ಆಗಿರುವಂಥದ್ದು ಕೂಡ ಸರಿ ಹೋಗೋದ್ರಲ್ಲಿ ಇದೆ. ಅದರಿಂದನೂ ಕೂಡ ಹೊರಗಡೆ ಬರ್ತಾ ಇದ್ದೀರಾ. ನೀವು ಲವ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ನೀವು ಅವರ ಆ ಹುಣ್ಣಿಮೆ ಅಷ್ಟರಲ್ಲಿ ಕಾಂಪ್ರಮೈಸ್ ಕೂಡ ಆಗುವಂಥದ್ದು ಕೂಡ ಇದೆ. ಕಾಂಪ್ರಮೈಸ್ ಆಗಬೇಕಾಗಿರುವಂಥದ್ದು ಇದೆ. ಅವ್ರ ಜೊತೆ ನೀವು ಕಾಂಪ್ರಮೈಸ್ ಆಗ್ತಾ ಇದ್ದೀರಾ. ನಿಮ್ಮ ಮನಸ್ಸು ಕೂಡ ಹೇಳ್ತಾ ಇರ್ಬೋದು ಕಾಂಪ್ರಮೈಸ್ ಮಾಡ್ಕೊಳ್ಳೋಣ ಅಂತ. ಬಟ್ ನೀವು ಅದು ನಿಧಾನವಾಗಿ ಆಗುತ್ತೆ, ಆದರೆ ಪಕ್ಕ 100% ಆಗಿ ಆಗುತ್ತೆ. ಮುಂದೆ ನಿಮಗೆ ಒಂದು ಒಳ್ಳೆ ದಾರಿ ಸಿಗ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ಬೆಳಕು ಬರ್ತಾ ಇದೆ. ನೀವು ನಂಬಿರೋಕ್ಕೆ ಸಾಧ್ಯನೇ ಇಲ್ಲ ಆ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಏನೋ ಒಂದು ಬರ್ತಾ ಇದೆ. ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ಸಮಾಧಾನವಾಗಿ ಇರುವಂಥದ್ದು, ಸಮಾಧಾನವಾಗಿ ನೀವು ಇರಬೇಕಾಗಿದೆ. ಅದರಿಂದ ಕೂಡ ನೀವು ಅಂದ್ಕೊಂಡಿರೋದನ್ನು ಮಾಡ್ಬೋದು. ನಿಮಗೆ ಒಂದು ಒಳ್ಳೆ ರೀತಿಯಲ್ಲಿ ಸಹಾಯ ಸಿಗ್ತಾ ಇದೆ. ಸಾರಿ, ನಿಮ್ಮ ಜೀವನಕ್ಕೆ ಒಂದು ನ್ಯೂ ವರ್ಷನ್ ಅಂದರೆ ಇವಾಗ ಯೋಚನೆ ಮಾಡ್ತಾ ಇದ್ದೀರಲ್ಲ, ಅದನ್ನು ಬಿಟ್ಟು ಬೇರೆದ್ರ ಕಡೆ ಯೋಚನೆ ಮಾಡೋಕ್ಕೆ ಗಮನನ ಕೊಡಿ. ನೀವು ಅದೇ ಟಾಪಿಕ್ನ ಇಟ್ಕೊಂಡು ನಿಮ್ಮ ಜೀವನಕ್ಕೆ ಫುಲ್ ಅದನ್ನೇ ಕ್ರಿಟಿಕಲ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಬೇರೆ ಥರ ಯೋಚನೆ ಮಾಡಿ. ನೀವು ಮಾಡ್ತಿರುವಂಥದ್ದನ್ನು ಬಿಟ್ಟು ಬೇರೆ ಥರ ಯೋಚನೆ ಮಾಡಿದರೆ ನಿಮಗೆ ತುಂಬಾ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಫಸ್ಟು ನಿಮ್ಮನ್ನು ನೀವು ನಂಬಬೇಕು, ನೀವು ಸ್ಟ್ರಾಂಗ್ ಆಗಿ ಇರಬೇಕು. ನಿಮ್ಮ ಮನಸ್ಸಿನ ಮಾತನ್ನು ನೀವು ಕೇಳಬೇಕಾಗಿದೆ. ತುಂಬ ಫೈಟ್ ಕೂಡ ಮಾಡ್ತಾ ಇದ್ದಾರೆ, ತುಂಬ ಸಿಟ್ಟು ಬಂದಿದೆ, ಒಡೆಯುವಷ್ಟು ಸಿಟ್ಟು ಕೂಡ ನಿಮಗೆ ಬಂದಿರ್ಬೋದು. ನೀವು ಯಾರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ ಅವರಿಗೆ ನೀವು ಹೋಗಿ ಫೈಟಿಂಗ್ ಕೂಡ ಮಾಡುವಂಥದ್ದು ಇದೆ, ಜಗಳ ಕೂಡ ಮಾಡುವಂಥದ್ದಿದೆ. ಅದನ್ನು ಕಂಟ್ರೋಲ್ ಮಾಡಿ, ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಫಸ್ಟು ನೀವು ನಿಮ್ಮ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಅದರಿಂದನೂ ಕೂಡ ಹೊರಗಡೆ ಬನ್ನಿ. ನೀವು ಅದನ್ನು ಬಿಟ್ಟು ಬೇರೆದ್ರ ಕಡೆ ಗಮನನ ಕೊಡಿ. ಯಾರ ಮೇಲೆ ಸಿಟ್ಟು ಕೋಪ ತೋರಿಸ್ತಾ ಇದ್ದೀರಾ, ಮನಸ್ಸಿನ ಒಳಗಡೆ ತುಂಬ ಫೈಟ್ ಮಾಡ್ತಾ ಇದ್ದೀರಾ, ತುಂಬ ಯೋಚನೆನ ಮಾಡ್ತಾ ಇದ್ದೀರಾ, ಏನು ಮಾಡಬೇಕು ಇದಕ್ಕೆ ಅನ್ನೋದನ್ನು ಕಂಟ್ರೋಲ್ ಇಟ್ಕೊಂಡು ಅವ್ರಿಗೂ ಅದನ್ನು ತೋರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಅವ್ರ ಮುಂದೆ, ನಿಮಗೆ ನೋವು ಕೊಟ್ಟಿರೋರ ಮುಂದೆ ಏನು ಸೊಲ್ಯೂಷನ್ನ ಹುಡುಕ್ತಾ ಇದ್ದೀರಾ ಅವ್ರ ಮುಂದೆ. ಹಾಗಾಗಿ ಅದು ಸ್ಟಾಪ್ ಮಾಡಬೇಡಿ, ನಿಮ್ಮ ಜೀವನ ಮುಗ್ದೋಗಲ್ಲ. ಬಟ್ ನೀವೇನೇ ಮುಂದೆ ಹೋದ್ರೂ ಕೂಡ, ನೀವೇನೇ ಸ್ಟ್ರಾಂಗ್ ಆಗಿ ಮುಂದೆ ಹೋಗಿ, ನಿಮ್ಮ ಜೊತೆ ಯಾವಾಗಲೂ ನಿಮ್ಮ ಏಂಜಲ್ ನಂಬಿರುವಂಥವ್ರು ಕೂಡ ಇದ್ದಾರೆ. ಆಗಿರೋದನ್ನು ಬಿಟ್ಟು ಬೇರೆ ಥರ ಯೋಚನೆ ಮಾಡಿ ಮುಂದೆ ಹೋಗಿ. ನಿಮ್ಮ ಸಪೋರ್ಟಿಗೆ ಯಾವಾಗಲೂ ನಿಮ್ಮ ಏಂಜಲ್ಸ್, ನಿಮ್ಮ ದೇವರು, ನಿಮ್ಮ ಗುರುಗಳು ನಿಮ್ಮ ಜೊತೆ ಇದ್ದಾರೆ. ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ. ನೀವು ನಂಬಿರುವಂಥ ದೇವರು, ಗುರುಗಳು ಮತ್ತು ಏಂಜಲ್ಸ್ ಮೂರು ಜನನೂ ನಿಮ್ಮ ಜೊತೆ ಇದ್ದಾರೆ. ಅವರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆರೋಗ್ಯದ ಕಡೆನೂ ಕೂಡ ನಿಮಗೆ ಹೆಲ್ತಿಯಾಗಿರುವಂಥ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಎಷ್ಟೆಲ್ಲ ಇನ್ನೂ ದೊಡ್ಡ ಮಟ್ಟಿಗೆ ನಿಮ್ಗೆ ಆರೋಗ್ಯ ಸಮಸ್ಯೆ ಬರಬೇಕಾಗಿತ್ತು ಅಂತ ಅನ್ನಿಸ್ತಿದೆ, ಬಟ್ ಅದನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ. ತುಂಬಾ ಯೋಚನೆ ಮಾಡಿ ಮಾಡಿ ನಿಮ್ಮ ಆರೋಗ್ಯ ಸಮಸ್ಯೆನೂ ಕೂಡ ಹಾಳು ಮಾಡ್ಕೋತಾ ಇರ್ಬೋದು ಕೆಲವರು. ತುಂಬ ಮುಗ್ಧರು ಕೂಡ ನೀವು ಇದ್ದೀರಾ. ಮತ್ತು ಒಂದು ರೀಬರ್ತ್ ಆಗುವಂಥದ್ದು ಕೂಡ ಇದೆ. ನಿಮಗೆ ಗೊತ್ತಿರುವಂಥವ್ರು ಮತ್ತೆ ಹುಟ್ಟಿ ಬರುವಂಥವ್ರು ಕೂಡ ಇದ್ದಾರೆ. ನೀವು ಯಾರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಯಾರನ್ನ ಯೋಚನೆ ಮಾಡ್ತಾ ಇದ್ದೀರಾ, ನನ್ನನ್ನು ಬಿಟ್ಟು ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ, ಅವರು ನೀವು ರೀಬರ್ತ್ ಆಗಿ ಬರ್ತಾ ಇದ್ದಾರೆ ನಿಮ್ಮ ಜೀವನಕ್ಕೆ, ವಾಪಸ್ ಬರ್ತಾ ಇದ್ದಾರೆ. ತುಂಬ ಮುಗ್ಧರು ಕೂಡ ಇದ್ದೀರಾ ನೀವು. ಅಂದರೆ ತುಂಬ ಸ್ಟ್ರಾಂಗ್ ಪರ್ಸನ್ ಕೂಡ ಆಗ್ಬಿಡ್ತೀರಾ. ನಿಮಗೆ ಕಂಟ್ರೋಲ್ ಮಾಡೋ ರೀತಿಯಲ್ಲಿ ತುಂಬ ಸ್ಟ್ರಾಂಗ್ ಆಗುವಂಥದ್ದು ಕೂಡ ಇದೆ. ತುಂಬ ನಿಧಾನವಾಗಿ ಯೋಚನೆ ಮಾಡುವಂಥವ್ರು ಕೂಡ ನೀವು ಇದ್ದೀರಾ. ಹಾರ್ಟ್ ಚಕ್ರ ಇದೆಯಲ್ವಾ, ಅದನ್ನು ಹೀಲ್ ಮಾಡ್ಕೊಳ್ಳಿ. ತುಂಬ ನೋವಲ್ಲಿ ಇರೋದ್ರಿಂದ ಹೀಲಿಂಗ್ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಫಸ್ಟು ಹೀಲಿಂಗ್ ಮಾಡ್ಕೊಳ್ಳಿ. ಹಾರ್ಟ್ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ತುಂಬ ಬೇಜಾರಲ್ಲಿ ಇರೋದಕ್ಕೆ ಹೋಗಬೇಡಿ. ತುಂಬ ಅಂದರೆ ತುಂಬ ಸ್ಯಾರೋ ಥರ ಇರೋಕ್ಕೆ ಹೋಗಬೇಡಿ ನೀವು. ತುಂಬ ಬೇಜಾರಲ್ಲಿ ನಾನು ಒಬ್ಬಂಟಿ ಅನ್ನೋದನ್ನು ಬಿಟ್ಟು ಮುಂದೆ ಹೋಗೋದಕ್ಕೆ ಟ್ರೈ ಮಾಡಿ. ನಿಮ್ಮ ಸಪೋರ್ಟಿಗೆ ಎಲ್ಲರೂ ಇದ್ದಾರೆ. ಮೇನ್ ಬೇಕಾಗಿರುವಂಥವ್ರು ನೀವು ನಂಬಿರುವಂಥ ದೇವರು, ಗುರುಗಳು, ಏಂಜಲ್ಸ್ ನಿಮ್ಮ ಸಪೋರ್ಟಿಗೆ ಇದ್ದಾರೆ ಅಂದರೆ, ಅವ್ರಿಗೆಲ್ಲರಿಗೋಸ್ಕರನೂ ಕೂಡ ಅವರೆಲ್ಲರೂ ನಿಮ್ಮ ಜೊತೆ ಇದ್ದಾರೆ ಅಂದರೆ ನೀವು ಇರುವಂಥ ಸಿಚುವೇಶನ್ನು ಸರಿ ಹೋಗ್ಬೋದು. ಏನೇನೋ ಫೇಸ್ ಮಾಡ್ತಾ ಇದ್ದೀರಾ ಸರಿ ಹೋಗ್ಬೋದು, ಬಟ್ ನೀವು ತಾಳ್ಮೆಯಿಂದ ಇರಬೇಕು. ಕೆಲವರು ಏನು ಮಾಡ್ತಾಯಿದ್ದೀರಾ ಅಂದರೆ ನಿಮ್ಮ ಮನಸ್ಸಲ್ಲೇ ಇಟ್ಕೊಂಡಿದ್ದೀರಾ. ಸೊಲ್ಯೂಷನ್ ಬಂದು ನೀವು ಮನಸ್ಸಲ್ಲೇ ಇಟ್ಕೊಂಡಿರುವಂಥದ್ದನ್ನು ಹೇಳ್ಕೊಳ್ಳಿ. ನೀವು ಮನಸ್ಸಲ್ಲಿ ತುಂಬ ಏನೋ ಇಟ್ಕೊಂಡು ಯಾರ ಹತ್ರನೂ ಹೇಳ್ದೇ ನೀವು ನೋವನ್ನು ತಿನ್ನೋದಕ್ಕೆ ಹೋಗಬೇಡಿ. ನೀವು ಇಷ್ಟು ದಿನ ಏನು ಒಂದು ಒಂಟಿತನವಾಗಿ ಇದ್ರಿ, ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ. ನೀವು ಕಷ್ಟಪಟ್ಟಿರುವಂಥದ್ದು, ನೀವು ಏನು ನೋವನ್ನ ತಿಂತಾ ಇದ್ರಿ ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ, ಔಟ್ಸೈಡ್ಗೆ ಬರ್ತಾ ಇದ್ದೀರಾ. ಇಷ್ಟು ದಿನ ಏನು ನೋವು ತಿಂತಾ ಇದ್ದೀರಾ ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ. ಲಾಕ್ ಓಪನ್ ಆಗಿದೆ, ಅದರಿಂದ ಕೂಡ ಕೆಲವರೆಲ್ಲ ಹೊರಗಡೆ ಬರ್ತಾ ಇದ್ದೀರಾ. ಶೇರಿಂಗ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಇರೋದನ್ನು ಶೇರಿಂಗ್ ಕೂಡ ಮಾಡ್ಬೋದು ನೀವು, ಆಯಿತಾ? ತುಂಬ ಎಲ್ಲ ಇರುವಂಥವ್ರು ಕೂಡ ನೀವು ಆಗಿರುವಂಥದ್ದು, ದುಡ್ಡಿನ ವಿಚಾರವಾಗಿ, ಒಂದು ಪ್ರೀತಿ ವಿಚಾರವಾಗಿ, ಒಂದು ಮನಸ್ಸು ಕೊಡುವಂಥದ್ದು ಎಲ್ಲ ಇದೆ. ಬಟ್ ಇವಾಗ ನೀವು ಅಂಥ ಮೂಡಲ್ಲಿ ಇದ್ದೀರಾ, ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ, ಶೇರಿಂಗ್ ಕೂಡ ಮಾಡ್ತಾ ಇದ್ದೀರಾ, ಕೆಲವರು ಹೆಲ್ಪ್ ಕೂಡ ಮಾಡೋದ್ರಲ್ಲಿ ಇದ್ದೀರಾ, ಮಾಡ್ತೀರಾ. Thank you so much. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.